ಅಮ್ಮ ಅಮ್ಮ, ನನ್ ಬಿಟ್ಬಿಟ್ಟು ಹೊಂಟೋದಲ್ಲಮ್ಮ ನೀನು. ಅಮ್ಮ ಅಮ್ಮ, ನನ್ನ ಸಂಸ್ಬಿಡಮ್ಮ, ನನ್ನ ಸಂಸ್ಬಿಡು. ನಾನು ಮಾತಾಡ್ಬೇಡ್ದಾಗಿತ್ತು ನಿನಗೆ. ಅಯ್ಯೋ ದೇವ್ರೇ, ನನ್ನ ಸಂಸ್ಬಿಡಮ್ಮ ಅಮ್ಮ, ನನ್ನ ಸಂಸ್ಬಿಡು. ಭಾಳ ತಪ್ಪಾಗೋಯ್ತು ಕಣಮ್ಮ, ಭಾಳ ತಪ್ಪಾಗೋಯ್ತು. ನಾನು ನಿನಗೆ ಮಾತಾಡಿ ನಾನು ಕರ್ಮ ಕಟ್ಕೊಬಿಟ್ಟೆ ಕಣಮ್ಮ, ಅಷ್ಟು ದಿವಸ ನೀರ್ಸ್ಕೊಂಡು ಈಗ ಮಾತಾಡ್ಬಿಟ್ಟೆ ಕಣಮ್ಮ. ನಾನು ಮನೆಯಿಂದ ಹಚ್ಕೊ ಹೋಗು ಅಂದ್ಬಿಟ್ಟೆ, ನಿನ್ನಿಂದ ನಂಗೆ ನೆಮ್ಮದಿಲ್ಲ ಅಂದ್ಬಿಟ್ಟೆ ನಾನು. ಅದಕ್ಕೆ ನಮ್ಮ ಅಮ್ಮನ ಮನ್ಸು ನೋವು ಮಾಡ್ಕೊಂಡು ಈ ಕೆಲಸ ಮಾಡ್ಕೊಬಿಡ್ತಲ್ಲ. ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೆ, ಯಾಕಪ್ಪ ಇಂಥ ಶಿಕ್ಷೆ ಕೊಟ್ಟೆ ನೀನು? ನಮ್ಮ ಅಮ್ಮ ಯಾರು ಋಣ ತಿಂದಿತ್ತು, ಯಾರಿಗೆ ಮೋಸ ಮಾಡಿತ್ತು? ಅಯ್ಯೋ, ನನ್ನ ತಾಯಿಲ್ ತಬ್ಲಿ ಮಾಡ್ಬಿಟ್ಟಲ್ಲಮ್ಮ. ನಿನಗೆ ಗೊತ್ತಿತ್ತೀವ ಯಾರಿಗೂ ನನ್ನ ಕಂಡ್ರೆ ಹಾಕಿಲ್ಲ ಅಂತ. ಸಾಯ್ಬೇಕಾದ್ರೆ ನನ್ನ ನೆನಪು ನಿನಗೆ ಬರ್ಲಿಲ್ವಮ್ಮ? ನನ್ನ ನೆನಪು ಬರ್ಲಿಲ್ವ? ನನ್ನ ಮಗಳು ತಬ್ಲಿ ಮಾಡ್ಬಿಟ್ಟು ಹೋದ್ರೆ ಅವಳನ್ನ ಯಾರು ನೋಡ್ಕೊಂಡವ್ರು ಅನ್ನೋದು ನೆನಪು ಬರ್ಲಿಲ್ವಮ್ಮ ನಿನಗೆ? ಯಾಕಮ್ಮ ಇಂಥ ಕೆಲಸ ಮಾಡ್ಕೊಬಿಟ್ಟೆ? ಅಯ್ಯೋ ಅಮ್ಮ.
ನಿಖಿತಾ, ಸುಮ್ಮನಿರು ನಿಖಿತಾ, ಅಳ್ಬೇಡ ಪ್ಲೀಸ್.
ಏ, ನೀನು ಮಾತಾಡ್ಬೇಡ ನೀನು, ನೀನು ಮಾತಾಡ್ಬೇಡ ನೀನು. ಲೋಪ ನನ್ನ ಮಗನ ನೀನು, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು. ಏ, ನನ್ನ ಮಾಮ ಉಣ್ಬಾರ್ದು ಉಣ್ಕತ್ತಿದ್ಲ, ತಿನ್ಬಾರ್ದು ತಿನ್ಕತ್ತಿದ್ಲ. ವಾರದೊತ್ತಿಗೆ ಕಡ್ದೋಗು, ವಾರದೊತ್ತು ಕಡ್ದೋಗು ಅಂತ ನಮ್ಮ ಅಮ್ಮನ ಕೂಡ ಜಗಳಕ್ಕೆ ಬಿದ್ದೆ. ನಮ್ಮ ಅಮ್ಮನಿಗೆ ಅದಕ್ಕೆ ನೋವು ಮಾಡ್ಕತ್ತಕಲ್ಲ ಮನ್ಸ. ನಮ್ಮ ಅಮ್ಮನಿಗೆ ಮನ್ಸಿಗೆ ನೋವಾಗಿದೆ ಅದಕ್ಕೇನೆಯ.
ನೋಡು, ನಮ್ಮ ಅಪ್ಪ ಅಮ್ಮನ ಹುಚ್ಚ ಆಸ್ಪತ್ರೆಗೆ ಸೇರಿಸಿದ್ರಲ್ಲ, ನಾವು ಪಾಪಕ್ಕೆ ನಾನು ಮಾತಾಡಿದ್ ನಿಜ. ಆದ್ರೆ ಈ ಥರ ಮಾಡ್ಕೊತಾರೆ ಅಂತ ನಂಗೆ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ನಿಜವಾಗ್ಲೂ ನನಗೂ ಭಾಳ ಮನ್ಸಿಗೆ ನೋವಾಗದೆ. ಈಗ ಅತ್ತೆ ತಿರೋಗಿರೋದಕ್ಕೆ ನನಗೆ ಖುಷಿ ಆಯ್ತಾ ಇದ್ದದ? ಇನ್ನೇನು ಮಾಡೋಕ್ಕಾಗದು? ಸುಮ್ಮನಿರು. ಏನೋ ಹಣೆ ಬರ ಇದ್ದಿದ್ದೆ ಇಷ್ಟು ಅನ್ಕೊಂಡು ಧೈರ್ಯ ತಂದ್ಕೋಬೇಕು, ಇಲ್ದರ ಸರಿ ಬರ್ತದ ಹೇಳು.
ಏಯ್, ಮಾತಾಡ್ಬೇಡ ನೀನು, ಮಾತಾಡ್ಬೇಡ ನೀನು, ಮಾತಾಡಕ್ಕೆ ಯೋಗ್ಯತೆ ಇಲ್ಲ ನಿನಗೆ. ನಿನ್ನಿಂದ ನಮ್ಮ ಅಮ್ಮ ಇವತ್ತು ನನ್ನ ನನ್ನ ನಮ್ಮ ಅಮ್ಮನ ಕಳ್ಕೊಳಂಗಾಯ್ತು. ಮಾತಾಡ್ಬೇಡ ನೀನು, ಲೋಪ ನನ್ನ ಮಗನೇ ನೀನು. ಏನು ತಿನ್ಬಾರ್ದು ಉಣ್ಬಾರ್ದು ಉಣ್ಕತ್ತಿದ್ಲ ನಮ್ಮಮ್ಮ, ಉಣ್ಬಾರ್ದು ತಿನ್ಬಾರ್ದು ಉಣ್ಕತ್ತಿದ್ಲಲ್ಲ ನಮ್ಮಮ್ಮ. ನಮ್ಮಮ್ಮನ ಸಾಯಂಗ್ ಮಾಡ್ಬಿಟ್ಟಲ್ಲ ನೀನು. ಒಂದು ವಾರದೊತ್ತು ಕಳ್ಸು ಅಂತ ಹೋಗಿದ್ರೆ ನನ್ನ ಅಮ್ಮನ ಕೂಡ ಗಲಾಟೆ ಮಾಡಂಗಿಲ್ಲ, ನಮ್ಮಮ್ಮ ಈ ಕೆಲಸ ಮಾಡ್ಕೊಳಂಗಿಲ್ಲ. ತಿರ್ಗಾ ಮಾತಾಡ್ತೀರ ನಾಚ್ಕಿಲ್ದನೆಯ. ಯಾಕೆ ಮಾತಾಡಿಯ ನೀನು? ಒಂದಲ್ಲ ಒಂದ್ ದಿವಸ ನಮ್ಮ ಅಮ್ಮ ಸತ್ತಂಗ ನಾನು ಸಾಯ್ತೀನಿ. ನೆಮ್ಮದಿಗಿರು ನೀನೇ, ನೀನು ಒಬ್ಬನೇ ಇರು. ನಾನು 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 ಸತ್ತೋಗ್ಬಿಡ್ತೀನಿ. ಒಂದು ಚೌರ್ಗೆ ಹಾಲು ಕಾಯ್ಸ್ಕೊಂಡು ಗಟ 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 ಕುಡಿದ್ಬಿಟ್ಟು ನೀನು ಆರಾಮಾಗಿರು ನೀನು. ನಿನ್ನಿಂದವ ನನ್ನ ನರ್ಕ ನರ್ಕ ಆಗೋಯ್ತು ನಮ್ಮ ಜೀವನನೇ.
ನಿಖಿತಾ ಪ್ಲೀಸ್ ನಿಖಿತಾ, ನೋಡು ನಿನ್ ಕೋಪ ಬಂದೈತೆ, ಮನ್ಸಿಗೆ ನೋವಾಗದೆ, ನನಗೂ ಅರ್ಥ ಆಯ್ತದೆ. ಏನು ಮಾಡೋಕ್ಕಾಗದು ನೋಡು, ಇದೆಲ್ಲ ಒಂದು ನೆಪ ಅಷ್ಟೇ. ಹಣೆ ಬರ ಮುಗಿದು ಬಂದ್ಮೇಲೆ ಹೋಗ್ನೇಬೇಕು ಎಲ್ಲರೂ ಅಷ್ಟು. ಓ, ಇವತ್ತು ಅವ್ರು ಹೋಗೋರೆ, ನಾಳೆ ನಾವೇನು ಉಳ್ಕೋತೀವ? ನಾವು ಒಂದಿನ ಹೋಗ್ನೇಬೇಕು. ಧೈರ್ಯ ತಂದ್ಕೊ ನೀನು ಪ್ಲೀಸ್. ನಿಂದ ಅಮ್ಮಯ್ಯ ಅಂತೀನಿ, ನೀನು ಬೇಜಾರು ಮಾಡ್ಕೊಬೇಡ ನೀನು, ಸುಮ್ಮನಿರು. ನೀನು ಸ್ವಲ್ಪ ದಿನ ನಿಮ್ಮ ಅಪ್ಪನ ಮನೆ ಇರ್ಬೋದಾಗಿತ್ತಾನೆ, ಯಾಕೆ ಬಂದ್ಬಿಟ್ಟೆ ನೀನು? ಅವ್ರು ಅಷ್ಟೊಂದು ಹಿಂಸೆ ಮಾಡಿದ್ರಲ್ಲ.
ಥೂ, ನಾನೇ ಕಲ್ಲಿರೋದೆ. ನಮ್ಮ ಅಮ್ಮನಿಗೆ ಜಾಗ ಇಲ್ದೋದ್ಮೇಲೆ ನಮ್ಮ ಅಮ್ಮ ಈ ಥರ ಪರಿಸ್ಥಿತಿ ಬರಕ್ಕೆ ಅವರೇ ಕಾರಣ. ತಿರ್ಗಾ ಅವ್ರ ಜೊತೆ ಇರ್ಬೇಕಾಗಿತ್ತ ನಾನು? ಯಾಕಿರೋಣ ನಾನು? ಯಾಕಿರೋಣ ಅವ್ರ ಜೊತೆ ಅಂತ? ಅವ್ರ ಸವಸನೂ ಬೇಡ, ಯಾರ ಸವಸನೂ ಬೇಡ. ನಮ್ಮ ಅಮ್ಮ ಸಾಯಕ್ಕೆ ಅವರೇ ಮುಖ್ಯ ಕಾರಣ. ಇವತ್ತು ನಮ್ಮ ಅಮ್ಮನ್ನ ಕಳ್ಕೊಂಡು ನಾನು ಎಷ್ಟು ನೋವು ಅನ್ಭವಿಸ್ತಾ ಇದ್ದಾನೋ ಅಷ್ಟೇ ಅನ್ಭವಿಸ್ತಾರೆ ಅವ್ರುವೆ, ಅಷ್ಟೇ ಅನ್ಭವಿಸ್ತಾರೆ. ಇವತ್ತು ನಾಟಕ ಆಡೋದೇನು ದೊಡ್ಡ ವಿಷಯ ಅಲ್ಲ, ನಾಟಕ ಆಡ್ತಾರೆ ಇವತ್ತು. ಇವತ್ತು ನನ್ನ ತಾಯಿ ಕಳ್ಕೊಂತ ಅಬ್ಲಿಯಾಗಿನಲ್ಲ, ನನಗೆ ಯಾರು ದಿಕ್ಕು, ಯಾರು ದಿಕ್ಕು ನನಗೆ? ನನಗೆ ಎಷ್ಟು ಬೇಜಾರಾಕಿಲ್ಲ ನನಗೆ ಇವತ್ತು. ಆ ಕಷ್ಟ ಯಾರು ಕೊಟ್ಟು ಹೇಳ್ಕೊಳ್ಳೋದು ನಾನು? ನನಗೆ ಬೇಜಾರಾಕಿಲ್ವಾ? ನಂಗೆ ನೋವಿಲ್ವ ನನಗೆ? ನನ್ನ ಕಷ್ಟ ಯಾರಿಗೆ ಹೇಳ್ಕೊಳ್ಳೋಣ? ನಮ್ಮ ಅಪ್ಪ ನಮ್ಮ ಅಜ್ಜಿ ತಾತ ಮಾತು ಕಟ್ಕೊಂಡು ನಮ್ಮ ಅಮ್ಮನ ದೂರ ಇಟ್ಟು ಇವತ್ತು ನಮ್ಮ ಅಮ್ಮನ ಪರಿಸ್ಥಿತಿ ನೋಡಿ ಹೆಂಗಾಯ್ತು ಅಂತ.
ನಮ್ಮ ಅಪ್ಪನ ಮಾತಾಡ್ಸ್ಬೇಕಾ? ನಮ್ಮ ಅಮ್ಮನ ನಮ್ಮ ನಮ್ಮ ನನ್ನಿಂದ ಅದು ನಾನು ತಬ್ಲಿ ಮಾಡಿರೋದಕ್ಕೆ ನಾನು ನಮ್ಮ ಅಜ್ಜಿ ನಮ್ಮ ತಾತ ಎಲ್ಲರೂ ಕೂಡ ನಾನು ಚೆನ್ನಾಗಿರ್ಬೇಕಾ? ನಾನು ಸಾಯ ಗಂಟು ಅವ್ರು ಕೊಟ್ಟು ಮಾತಾಡಕ್ಕಿಲ್ಲ ನಾನು. ನಾನು ನಮ್ಮ ಅಮ್ಮನಿಗಿಂತ ಹೆಚ್ಚು ಆಟದಲ್ಲಿ ನಾನು ನಾನು ಯಾವುದೇ ಕಾರಣಕ್ಕೂ ಅವ್ರು ಕೊಟ್ಟು ನಾನು ಮಾತಾಡಕ್ಕಿಲ್ಲ. ನಾನು ಅವ್ರ ಮನೆಗೆ ಹೋಯ್ಕಿಲ್ಲ. ನಾನು ನನ್ನ ಪಾಲ್ಗೆ ಅವರೆಲ್ಲ ಸತ್ತೋದ್ರು ಅಂತಾನೆ ತಿಳ್ಕೊತೀನಿ ನಾನು.
ನೋಡಿ ನಿಖಿತಾ, ಇಲ್ಲಿ ಗಂಟೆ ಆಟ ಮಾಡಿ ನಿಮ್ಮ ಅಮ್ಮ ಜೀವ ಕಳ್ಕೊಂಡಿರೋ ಸಾಕು. ಯಾವತ್ತೂ ಹೆಣ್ಮಕ್ಳಿಗೆ ಆಟ ಒಳ್ಳೇದಲ್ಲ, ಅರ್ಥ ಮಾಡ್ಕೊಂಡು ನೀನು. ಆಟ ಅನ್ನೋದು ನಮ್ಮನ್ನೇ ಸಾಯಿಸ್ಬಿಡ್ತದೆ. ಸುಮ್ಮನೆ ನೀನು ನಾನು ಹೇಳ್ದಷ್ಟು ಕೇಳು ನೀನು. ಒಂದ್ ಸ್ವಲ್ಪ ದಿನ ಮ- ಅಲ್ಲಿ ಇದ್ಬಿಟ್ಟು ಬರೋಗು. ಅಷ್ಟೆಲ್ಲ ಹಿಂಸೆ ಮಾಡಿದ್ರು ಇರು ಇರು ಅಂದ್ಬಿಟ್ಟು ನಿನ್ನ ಮಾತು ಕೇಳ್ದೆ ನೀನು ನಿನ್ನ ಜೀವನ ನೀನೇ ಹಾಳು ಮಾಡ್ಕೊತಾ ಇದೆಯೇ.
ನೋಡು, ನಾನು ಯಾರ ಮಾತು ನಾನು ಕೇಳಕ್ಕೆ ನಾನು ರೆಡಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ವ ನಿನಗೆ? ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ. ಬಾಯಿ ಮುಚ್ಕೊಂಡು ಇರೋದ್ ಕಲಿ ನೀನು. ನಿನ್ ಕುಟ್ಟು ಉಪ್ತೇಸ ಹೇಳ್ಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ ನನಗೆ ಕತೆ.
ನೀನು ಇಷ್ಟು ಪುಟ್ಟಿದ್ದು ಹೇಳಷ್ಟು ಹೇಳ್ದೆ, ಇದ್ರ ಮೇಲೆ ನಿನ್ನ ಇಷ್ಟ. ನೋಡಿಲಿ, ನಿಮ್ಮ ಗುಂಡಜ್ಜಿ ಫೋನ್ ಮಾಡ್ತಾ ಇದೆ.
ಯಾವ ಕುಡು ನಾನು ಮಾತಾಡಕ್ಕಿಲ್ಲ. ನಿನ್ ಫೋನ್ಗೆ ಎತ್ಬೇಡ ನೀನು. ಅವ್ರು ಮಾಡಿದ್ರು ನೀನು ಎತ್ಬೇಡ. ನನಗೆ ನಾನು ಮಾತಾಡಕ್ಕೆ ಇಷ್ಟ ಇಲ್ಲ ನನಗೆ ಅವ್ರು ಕೊಟ್ಟಿಲ್ಲವ. ಅಲ್ಲ, ಮನೆಗೆ ಹೋಗ್ಬಿಟ್ಟು ನಮ್ಮ ಅಮ್ಮ ಕಾಡಿಗೆ ಬೇಡ್ಕತ್ತಂತಲ್ಲ, ಆಗಿಲ್ದೋದ್ ಪ್ರೀತಿ ಈಗ ಸತ್ ಮೇಲೆ ಬಂದದ ಅವಳಿಗೆ ಪ್ರೀತಿ ಉಕ್ಕೇರಿಯಕ್ಕೆ. ಅವ್ರು ಯಾವ ಸವಸನ ಬೇಡ ಏನು ಬೇಡ ಕಣಪ್ಪ. ಈ ಫೋನ್ಗೆ ಎತ್ಬೇಡ ನೀನು. ಥೂ, ನಂಬಿಕೆ ದ್ರೋಹಿಗಳು. ಅಲ್ಲ, ಮಗಳಿಗಿಂತ ಅವಳಿಗೆ ಸೊಸೆಗೆ ಸೊಸೆ ಸೊಸೆ ಅನುಕೂಲ ಮಾಡ್ಕೊಡೋಳು ಅವಳು. ಅವಳಿಗೆ ಬೇರೆ ಯಾಕೆ ಬೇಕು ಯಾಕೆ ಬೇಕು ಹೇಳು? ಅವಳು ಎತ್ತಿಗೆ ಬೆಂಕಿ ಕವಳ, ಅವಳು ಜನ್ಮಕ್ಕೆ ಬೆಂಕಿ ಕ. ಥೂ, ಅವಳು ಅವಳೊಬ್ಳು ತಾಯಿ, ಅವಳು ಅವಳ ತಾಯಿ ಅಂತ ಹೇಳ್ಬೇಕು. ನಮ್ಮ ಅಮ್ಮನ ಅದೇನು ಕರ್ಮ ಮಾಡಿತ್ತು ಅಂತ ತಾಯಿ ಪಡೆಯೋಕೆ. ಲೋಪರ್ ಮುಂಡೆಯನ. ಅಲ್ಲ, ಮಗಳಿಗಿಂತ ಕಂಡೋರಿ ಹೆಚ್ಚಾಗಿ ಹೋಗಿದ್ರು ಅವಳಿಗೆ. ಕಂಡೋರಿಯ ಲೋಪರ್ ಮುಂಡೆಗೆ, ಕಿತ್ತೋದ್ ಮುಂಡೆಗೆ. ಈಗ ಯಾಕೆ ಫೋನ್ ಮಾಡೋಳ ಕಣೆ?
ಹಲೋ
ಹಲೋ, ನಾನು ಕಣಪ್ಪ ಗುಂಡಮ್ಮ.
ಹೇಳಿ ಅಜ್ಜಿ.
ಹ್ಮ್, ನಿಖಿತಾ ಹೆಂಗಿದ್ದಾಳಪ್ಪ? ಹ್ಮ್, ಹುಷಾರಾಗಿದ್ದಾಳ?
ಹ್ಞೂ ಅಜ್ಜಿ, ಹ್ಮ್, ಚೆನ್ನಾಗಿದ್ದಾಳೆ.
ಅಯ್ಯೋ, ಯಾಕಪ್ಪ ಹೊಂಟೋದ್ಲು? ಇರಕ್ಕಾಯ್ತಿತ್ತಿಲ್ವಾ? ಅಷ್ಟೊಂದು ಹಿಂಸೆ ಮಾಡಿದ್ರು ಭಾಗ್ಯಮ್ಮ ಎಲ್ಲರೂ ವ್ಯಾಪಾರ ಹಿಂಸೆ ಮಾಡಿದ್ರು. ಆ, ಒಬ್ರು ಮಾತ್ಗೂ ಬೆಲೆ ಕೊಡ್ದಂಗೆ ಹೊಂಟೋದ್ಲಲ್ಲ. ಹಿಂಗಾದ್ರೆ ಹೆಂಗ್ ಮಾಡ್ಬೇಕು ಮಗ?
ಅಜ್ಜಿ, ನೀವೇನು ಬೇಜಾರು ಮಾಡ್ಕೋಬೇಡಿ ಬಿಡಿ, ನಾನು ಇಲ್ವ ನಾನು ನೋಡ್ಕೊಳ್ತೀನಿ. ಯಾಕೋ ತುಂಬ ಮೈಂಡ್ ಅಪ್ಸೆಟ್ ಆಗಿದ್ದಾಳೆ. ಸಡನ್ಲಿ ಈ ಥರ ಆಯ್ತಲ್ಲ ಅಂದ್ಬಿಟ್ಟು ಅವಳಿಗೆ ತುಂಬ ಡಿಪ್ರೆಷನ್ಗೆ ಹೊಂಟೋಗಿದ್ದಾಳೆ. ಹ್ಮ್, ನೋಡಿ, ನೀವೇನು ತಲೆಗೆಡ್ಸ್ಕೋಬೇಡಿ, ನಾನು ಇಲ್ವಾ, ನಾನು ನೋಡ್ಕೋತೀನಿ ಬಿಡಿ.
ನಿಂದ ಅಮ್ಮ ಯಾಕನಪ್ಪ ಹಾಳಾಣೆ ಬರ ಏನು ತಂದಿದ್ನೋ ಏನೋ. ಮಕ್ ಎತ್ತು ಹೊಟ್ಟೆಲಿ ಇಬ್ರು ನೆತ್ತೆ ಇಬ್ರು ಹಿಂಗಾದ್ರು. ಕರಮ್ಗಡಿ ಕರಮ್ಗಡಿ ನಾನು ಏನು ಮಾಡೋಕ್ಕಾಗಿಲ್ಲ. ನಿಂದ ಅಮ್ಮ ನಿನ್ನ ಕಾಲ್ಗಾರು ಬೀಳ್ತೀನಿ ಕಣಪ್ಪ, ನಿನ್ನ ಕೈ ಮುಗಿತೀನಿ. ಚೆನ್ನಾಗಿ ನೋಡ್ಕೊ ನನ್ನ ಮೊಮ್ಮಗಳ, ಚೆನ್ನಾಗಿ ನೋಡ್ಕೊ.
ಅಜ್ಜಿ, ನೀವೇನು ತಲೆಗೆಡ್ಸ್ಕೋಬೇಡಿ ಬಿಡಿ. ಹ್ಮ್, ನಾನು ಅವಳನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ಸುಮ್ಮನೆ.
ಅಪ್ಪ ಕೊಡು ಫೋನ, ಮಾತಾಡ್ತೀನಿ.
ಅಜ್ಜಿ, ಅವ್ಳು ನೋಡಿ, ಅವಳು ತುಂಬ ಬೇಜಾರಲ್ಲಿದ್ದಾಳೆ, ಇವಾಗ ಮಾತಾಡೋದು ಬೇಡ. ಹ್ಮ್, ಮಲಗಿದ್ದಾಳೆ ಬಿಡಿ, ಮತ್ತೆ ಮಾಡ್ಕೊಡ್ತೀನಿ ನಾನು.
ಅಪ್ಪ ಎದ್ಮೇಲೆ ಮಾಡಪ್ಪ ಒಂಚೂರು ಫೋನ.
ಸರಿ ಅಜ್ಜಿ, ಆಯ್ತು, ನಾನು ಮಾಡ್ತೀನಿ ಫೋನ್ನ.
ಹ್ಞೂ ಸರಿ ಕಣಪ್ಪ, ಆಯ್ತು. ಹುಷಾರು ಕಣಪ್ಪ ನಿಂದ ಅಮ್ಮಯ್ಯ.
ಸರಿ ಅಜ್ಜಿ, ಆಯ್ತು ಬಿಡಿ. ಏ ಪಾಪ ಅಜ್ಜಿ ನೋಡು, ಎಷ್ಟೊಂದು ಮನ್ಸಿಗೆ ಬೇಜಾರು ಮಾಡ್ಕೊಂಡಿದ್ದಾರೆ. ಮಾತಾಡಬೇಕು ಅಲ್ವಾ? ಹಿಂಗೆ ಆಟ ಮಾಡೋದು ಆಯ್ತದ ನೀನು?
ನಾನು ಆಟ ಅಲ್ಲ, ಅವ್ರ ಕೂಡ ಮಾತಾಡಕ್ಕಿಲ್ಲ. ಅವರಿಂದ ನಮ್ಮ ಅಮ್ಮನ ಕಳ್ಕೊಂಡಿನಿ. ಅವ್ರ ಕುಟ ಏನು ಮಾತು ನನಗೆ? ನೋಡು, ಅವ್ರನ್ನ ಹೇಳ್ಬಿಡು ನೀನೇ. ನನಗೆ ಫೋನ್ ಗೀನ್ ಮಾಡಿದ್ರೆ ಮಾತ್ರ ನಾನು ಸುಮ್ಗಿನ್ನ ಬಿಟ್ಕೊಡೆ ಮಗಳೇ ಇಲ್ಲ ನಾನು.
ಆಯ್ತು ನಿಖಿತಾ, ಸುಮ್ಮನಿರು. ಈಗ ಏನು ಮಾಡೋಕ್ಕಾಯ್ತದೆ? ಅವ್ರನ್ನ ಬೇಕು ಅಂತ ಮಾಡಿದಾರ? ನಿಮ್ಮ ಅಮ್ಮನ ಆಟದಿಂದ ಹೋಗ್ತಿರೋದ್ರು, ಅದಕ್ಕೆ ಅದನ್ನೇ ಇದು ಮಾಡ್ಕೊಂಡು ಕುತ್ಕೊಂಡ್ರೆ ಆಯ್ತದಾ? ಸುಮ್ಮನಿರು ನೀನು. ಅವ್ರು ಎಷ್ಟು ಬೇಜಾರಾಗಿದ್ದಾರೆ. ಅವ್ರ ಕೈಯಾರ ಅವ್ರು ಮಾಡ್ಕೊಂಡ್ರು ನಿಮ್ಮ ಅಮ್ಮನಿಂದ ನಿಮ್ಮ ಅಮ್ಮ ಹಂಗಾಯ್ತು. ಅದು ಬಿಟ್ರೆ ಯಾರಾದರೂ ಏನಾದ್ರು ಸಹಿಸಿದ್ರ ಅವ್ರನ್ನ?
ಅರ್ಥ ಮಾಡ್ಕೋಬೇಕಲ್ಲ ಸ್ವಲ್ಪನಾದರೂ.
ನೋಡು, ಯಾವ ಅರ್ಥ ಮಾಡ್ಕೊಳ್ಳೋದು ಬೇಡ, ಏನು ಬೇಡ, ಅವ್ರ ಸವಾಸನೂ ಬೇಡ. ನಿನ್ ಬೇಕಾ ನಿನ್ ಬೇಕಾ ನಂಟಸ್ತರ ಮಾಡು ನೀನು, ನನಗೆ ಹೇಳಕ್ ಬರ್ಬೇಡ ನೀನು. ನೀನು ನಿಮ್ಮ ಒಳ್ಳಂಗಾಡ್ತೀಯ ನಿನ್ನಿಂದನೇ. ನಮ್ಮ ಅಮ್ಮ ಇದ್ದೀರ ಏನಾಯ್ತಿತ್ತು? ಯಾರ ಸವಾಸಗಳು ಬೇಡ, ಎಲ್ಲರೂ ಸವಾಸದಿಂದ ನಮ್ಮ ಅಮ್ಮ ಇವತ್ತು ನಮ್ಮ ಅಮ್ಮ ಇಲ್ದಂಗೆ ಆಗದೆ. ನಮ್ಗೆ ನೋಡಿ ನೋಡಿ ಸಾಕಾಗದು ನನಗೆ ನಿಮ್ಮ ಆಟಗಳೆಲ್ಲನೂ. ನಮ್ಮ ಅಮ್ಮ ಏನು ಉಣ್ಬಾರ್ದು ಅನ್ಕತ್ತಿತ್ತು ಅಂದ್ಬಿಟ್ಟು ವಾರದೊತ್ತಿಗೆ ಹೋಗ್ಬೇಕು ಹೋಗ್ಬೇಕು ಅಂತ ಆಟ ಮಾಡಿ ನಮ್ಮ ಅಮ್ಮನ ಸಹಾಯ ಮಾಡ್ಬಿಟ್ಟೆ. ಈಗ ಏನು ದೊಡ್ಡ ಇವನಂಗೆ ತ್ಯಾಗಮಯ್ಯ ಹೆಂಗೆ ಬಂದ ಡೈಲಾಗ್ ಹೊಡ್ಕೊಂಡು ಹೋಗು, ಬಾಯಿ ಮುಚ್ಕೊಂಡು ನೀನು.
ನಿನ್ನಿಷ್ಟ ನಿಖಿತಾ, ಹೇಳೋದೆಲ್ಲ ಹೇಳಿದ್ದೀನಿ, ನಿನ್ಗೆ ಹೆಂಗೆ ಬೇಕಾಗಿ ಮಾಡ್ಕೊ. ಹ್ಞೂ, ನನಗೆ ಹೇಳೋಕ್ಕಾಗಲ್ಲ. ನಾವೇನು ಸಾಯಿ ಅಂತ ಹೇಳಿದ್ವಾ? ಏನೋ ಹೋಗ್ಲಿ ಅವ್ರ ಗಂಡ ಮನೆ ಇರಲಿ ಅಂತ ಹೇಳ್ದೆ ಅಷ್ಟು ಬಿಟ್ರೆ ಇನ್ಯಾವ ಉದ್ದೇಶ ನನಗಿರಲಿಲ್ಲ. ನೀನು ಅರ್ಥ ಮಾಡ್ಕೊಳ್ಳಲ್ಲ, ನಾನು ಏನು ಮಾಡೋಕ್ಕಾಗಲ್ಲ.
ಯಾವ ಅರ್ಥ ಮಾಡ್ಕೊಳ್ಳೋದು ಬೇಡ, ಏನು ಬೇಡ ಬಿಡ್ರಪ್ಪ. ನಿಮ್ಮಿಂದ ನಮ್ಗೆ ಸಿಕ್ಕಿರೋ ಬಹುಮಾನನೇ ಸಾಕು. ಇವತ್ತು ನಮ್ಮ ಅಮ್ಮನ ಕಳ್ಕೊಂಡು ನಾನು ತಬ್ಲಿ ಆಗಿವ್ನಿ, ಇದಕ್ಕಿಂತ ದೊಡ್ಡ ಬಹುಮಾನ ಏನು ಕೊಡಕ್ಕಾಯ್ತಿಲ್ಲ ನೀವು. ದಯವಿಟ್ಟು ಹೇಳ್ತೇವ್ನಿ, ನನ್ನ ಪಾಡ ನಾನು ಬಿಟ್ಬಿಡಿ. ಅವ್ರೇನಾದ್ರು ಫೋನ್ ಗೀನ್ ಮಾಡಿದ್ರೆ ಫೋನ್ ಮಾತ್ರ ಕೊಡಬೇಡಿ ನೀವು, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಸರಿ ಆಯಿತು ಬಾ, ಊಟನಾದರೂ ಮಾಡು.
ನನಗೆ ಯಾವ ಊಟನೂ ಬೇಡ, ಏನು ಬೇಡ. ನಂಗೆ ಹೊಟ್ಟೆ ನಂಗೆ ತಿನ್ನೋ ಗೊತ್ತು. ಅದೇ ನೀನು ನೋಡಿ ನಿನ್ನ ಕೆಲಸ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.